ನನ್ನೆಲ್ಲ ಕೇಳುಗರಿಗೆ ನನ್ನ ಆತ್ಮೀಯವಾದ ಸ್ವಾಗತ. ಭಗವಾನ್ ಬುದ್ಧ ಮತ್ತು ಆತನ ಪ್ರೀತಿಯ ಶಿಷ್ಯ ನಡೆದು ಮತ್ತೊಂದು ಊರಿಗೆ ಹೋಗ್ತಾ ಇದ್ರು. ಊಟ ಮಾಡುವ ಸಮಯದಲ್ಲಿ ಒಬ್ಬ ಶ್ರೀಮಂತ ಬಂದು ಬುದ್ಧನನ್ನು ಬಾಯಿಗೆ ಬಂದ ಹಾಗೆ ಬೈಯತೊಡಗದ. ಬುದ್ಧ ಏನೂ ಪ್ರತಿಕ್ರಿಯೆಯನ್ನು ತೋರಿಸದೆ ಅವನನ್ನೇ ನೋಡುತ್ತಾ ಕುಳಿತಿದ್ದ. ಅವನ ಪ್ರಿಯ ಶಿಷ್ಯ ಆನಂದನಿಗೆ ರಕ್ತ ಕುದೀತಾ ಇತ್ತು. ಅವನ ಮುಷ್ಟಿ ಬಿಗಿದಿತ್ತು. ಸ್ವಲ್ಪ ಹೊತ್ತಿನ ನಂತರ ಆ ಶ್ರೀಮಂತ ಬೈದು ಬೈದು ಬೇಜಾರಾಗಿ ಹೊರಟು ಹೋದ. ಆನಂದ ಬುದ್ಧನಿಗೆ ಕೇಳ್ತಾನೆ, ಅವನು ಹಾಗೆ ನಿಮ್ಮನ್ನು ತೆಗಳ್ತಾ ಇದ್ರು, ನೀವು ಯಾಕೆ ಸುಮ್ಮನೆ ಇದ್ರಿ, ನಿಮಗೆ ಕೋಪನೇ ಬರುವುದಿಲ್ವೇ ಅಂತ ಹೇಳಿ ಕೇಳ್ತಾನೆ. ಆಗ ಬುದ್ಧ ನುಡಿತಾರೆ, ಆನಂದ, ನಿನಗೆ ಯಾರಾದರೂ ಒಂದು ಕಾಣಿಕೆ ಕೊಡಲಿಕ್ಕೆ ಬಂದಿದ್ದಾರೆ ಅಂದ್ಕೊ, ಅದನ್ನು ನೀನು ಸ್ವೀಕರಿಸದಿದ್ದರೆ ಏನಾಗತ್ತೆ? ಅವನೇ ಅದನ್ನು ಮರಳಿ ತೆಗೆದುಕೊಂಡು ಹೋಗ್ತಾನೆ ಅಂದ ಆನಂದ. ಹಾಗೆಯೇ ನಾನು ಅವನ ಬೈಗುಳವನ್ನು ಸ್ವೀಕರಿಸಲಿಲ್ಲ, ಅವನೇ ಪಾಪ ಮರಳಿ ತೆಗೆದುಕೊಂಡು ಹೋಗ್ಬಿಟ್ಟ. ಹೀಗೆಂದು ಮತ್ತೆ ಬುದ್ಧ ನುಡಿತ. ಆನಂದ, ಅವನ ಕೋಪ ಮಾಡಿಕೊಂಡದ್ದನ್ನು ನೀನು ಸಿಟ್ಟು ಮಾಡಿಕೊಳ್ಬಾರ್ದು, ಮನಸ್ಸು ಶಾಂತವಾಗಿಟ್ಕೊಳ್ಬೇಕು ಅಂತ ಹೇಳಿ ಬುದ್ಧ ಆನಂದನಿಗೆ ಹೇಳ್ತಾನೆ. ಮಧ್ಯಾಹ್ನ ಕಾಡಿನ ಮಧ್ಯೆ ನಡೆದು ಬಂದರು ಇಬ್ರು. ಬುದ್ಧನಿಗೆ ಈಗ 60 ವರ್ಷ, ಹೆಚ್ಚು ನಡೆದರೆ ಶ್ರಮವಾಗ್ತಾ ಇತ್ತು. ಮರದ ಕೆಳಗಡೆ ಕುಳಿತು ಆನಂದ ಅಲ್ಲಿ ಹತ್ತಿರದಲ್ಲೆಲ್ಲೂ ನೀರಿನ ತೊರೆ ಇದ್ದ ಹಾಗೆ ಭಾಸ ಆಗ್ತಾ ಇದೆ, ಸ್ವಲ್ಪ ಕುಡಿಲಿಕ್ಕೆ ನೀರು ತರ್ತೀಯಾ ಅಂತ ಹೇಳಿ ಹೇಳ್ತಾನೆ. ಆನಂದ ಪಾತ್ರೆಯೊಂದು ಹಿಡಿದುಕೊಂಡು ಹೋಗ್ತಾನೆ. ಹತ್ತಿರದಲ್ಲಿ ತೊರೆಯೇನೂ ಇತ್ತು, ಆದರೆ ಆಗ ತಾನೇ ಕೆಲವು ದನಕರುಗಳು ಅದನ್ನು ದಾಟಿ ಹೋಗಿದ್ದರಿಂದ ನೀರೆಲ್ಲ ರಾಡಿಯಾಗಿತ್ತು. ತಳದ ಕಸ, ಎಲೆ, ಕೊಳಕೆಲ್ಲ ತೇಲಿ ಬಂದು ಅಶುದ್ಧವಾಗಿತ್ತು. ಆನಂದ ನೀರು ತರದೆ ಹಾಗೇ ನೀರು ಕೊಳಕಾಗಿದ್ದದನ್ನು ತಿಳಿಸಿದ. ಬುದ್ಧ ಅವನನ್ನು ಮತ್ತೊಮ್ಮೆ ಅಲ್ಲಿಗೆ ಹೋಗಲಿಕ್ಕೆ ಹೇಳ್ತಾನೆ, ನೀರು ತಗೊಂಡು ಬಾ ಅಂತೇಳಿ. ಮತ್ತೆ ಅಲ್ಲಿ ಹೋಗಿ ಮರಳಿ ಬಂದು ಇನ್ನೂ ನೀರು ತಿಳಿಯಾಗಿಲ್ಲ ಅಂತ ಹೇಳಿ ವರದಿ ನೀಡ್ತಾನೆ. ಬುದ್ಧ ಅವನ ಮಾತಿಗೆ ಗಮನ ಕೊಡದೆ ಮತ್ತೊಮ್ಮೆ ಹೋಗು ಅಂತ ಒತ್ತಾಯಿಸ್ತಾನೆ. ಅರೆ ಮನಸ್ಸಿನಿಂದ ಹೋದ ಆನಂದ ಬರುವಾಗ ಪಾತ್ರೆಯಲ್ಲಿ ತಿಳಿ ನೀರು ತಂದ. ಅಲ್ಲ ಆನಂದ, ನೀರು ಕೊಳೆಯಾಗಿದೆ ಎಂದು ಹೇಳಿದ್ದೆ ಅಲ್ಲ, ಆದರೆ ಇದು ಇಷ್ಟೊಂದು ತಿಳಿಯಾಗಿದೆ, ನೀನೇನು ಚಮತ್ಕಾರ ಮಾಡಿದೆ ಅಂತ ಬುದ್ಧ ಕೇಳ್ತಾನೆ. ಆನಂದ ಏನೂ ಮಾತಾಡಲಿಲ್ಲ. ಪ್ರತಿ ಸಲ ಹೋದಾಗಲೂ ನೀರು ಹಿಂದಿನ ಸಲಕ್ಕಿಂತ ತಿಳಿಯಾಗುತ್ತಾ ಬಂದಿತ್ತು. ನೀರು ತಿಳಿಯಾದದ್ದು ತನ್ನಷ್ಟಕ್ಕೆ ತಾನೆ ಅಂತ ಆನಂದ ಹೇಳ್ತಾನೆ. ಆಗ ಬುದ್ಧ ಹೇಳ್ತಾನೆ, ಆನಂದ, ನಮ್ಮ ಮನಸ್ಸು ಅಷ್ಟೇ ನೀರಿನಂತೆ, ಕೋಪದಿಂದ, ದ್ವೇಷದಿಂದ, ಅಸೂಯೆಯಿಂದ ಮನಸ್ಸು ರಾಡಿಯಾಗತ್ತೆ. ಆಗ ನೀನೇನೂ ಮಾಡಬೇಕಿಲ್ಲ, ಸುಮ್ಮನಿದ್ದು ಬಿಡು, ಶಾಂತತೆಯನ್ನು ತಾಳು. ಆಗ ನಿಧಾನವಾಗಿ ನೀರಿನಂತೆ ಮನಸ್ಸು ಕೂಡ ಕೋಪ, ತಾಪ, ಅಸೂಯೆಗಳನ್ನು ಕಳೆದುಕೊಂಡು ತಿಳಿಯಾಗತ್ತೆ.
ಆತ್ಮೀಯರೇ, ನಾನೀ ಒಂದು ಕಥೆಯನ್ನು ಹೇಳಲಿಕ್ಕೂ ಕಾರಣ ಇಷ್ಟೆ. ಎಷ್ಟೋ ಬಾರಿ ನಮ್ಮ ಹಿಂದಿನಿಂದ ಜನ ಮಾತಾಡಿದಾಗ ಅಥವಾ ನಮ್ಮ ಎದುರುಗಡೆ ಕೆಲವೊಂದಿಷ್ಟು ಟೀಕೆಗಳು ಬಂದಾಗ ನಮ್ಮ ಮನಸ್ಸು ಕೂಡ ಹೀಗೆ ವಿಚಲಿತ ಆಗುತ್ತೆ, ರಕ್ತ ಕುದಿಯುತ್ತೆ, ಅವರಿಗೆ ಹೋಗಿ ಬಾರಿಸೇ ಬಿಡೋಣ ಅನ್ನೋಷ್ಟು ಸಿಟ್ಟು ಬರುತ್ತೆ. ಆದರೆ ಒಂದು 10 ನಿಮಿಷ ಮೌನವಾಗಿದ್ದು ಬಿಡಿ. ಯಾಕಂತಂದರೆ ನಮ್ಮ ಮನಸ್ಸು ಕೊಳಕಾಗೋದನ್ನು ನಾವೇ ತಡಿಬೇಕು. ಎಷ್ಟು ಅದ್ರ ಬಗ್ಗೆ ನಾವು ಆಲೋಚನೆ ಮಾಡ್ತೀವೋ ಅಷ್ಟು ಆ ರಾಡಿಯ ಅಲೆಗಳು ಏಳ್ತಾನೆ ಹೋಗುತ್ತೆ. ಅದೇ ನಮ್ಮ ಮನಸ್ಸನ್ನು ಶಾಂತವಾಗಿಟ್ಕೊಂಡ್ರೆ, ಆ ವಿಷಯಗಳನ್ನು ಇಗ್ನೋರ್ ಮಾಡಿದ್ರೆ, ನೆಗ್ಲೆಕ್ಟ್ ಮಾಡಿದ್ರೆ ತಿಳಿ ನೀರಿನಂತೆ ನಮ್ಮ ಮನಸ್ಸು ಪ್ರಶಾಂತವಾಗಿರುತ್ತೆ ಅಂತ ಹೇಳಲಿಕ್ಕೆ ಈ ಒಂದು ಕಥೆಯನ್ನು ನಾನು ನಿಮ್ಗೆ ಹೇಳಿದ್ದೀನಿ. ಬಹುಶಃ ಈ ಕತೆ ನಿಮಗೆ ಅರ್ಥ ಆಗಿದೆ, ಇಷ್ಟ ಆಗಿದೆ ಅಂತ ಹೇಳಿ ಭಾವಿಸಿದ್ದೀನಿ. ಕೇಳಿದ್ದಕ್ಕೆ ಹೃದಯಪೂರ್ವಕ ಧನ್ಯವಾದ.